Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ದಾವಣಗೆರೆಯ ದಣಿವರೆಯದ ದಣಿ ಇನ್ನಿಲ್ಲ, ಕೊಡಗೈ ದಾನಿ ಶಾಮನೂರು ಶಿವಶಂಕರಪ್ಪ ಶಿವೈಕ್ಯ. ಅಪ್ಪಾಜಿ ಅಗಲಿಕೆಯಿಂದ ಹುಟ್ಟೂರಲ್ಲಿ ನೀರವ ಮೌನ. ದಾವಣಗೆರೆಗೆ ಶಾಮನೂರು ಪಾರ್ಥಿವ ಶರೀರ ರವಾನೆ. ಪುತ್ರನ ನಿವಾಸದಲ್ಲಿ ಕುಟುಂಬದವರ ಪೂಜೆ. ಹೈಸ್ಕೂಲ್ ಮೈದಾನದಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ. ಕಲ್ಲೇಶ್ವರ ಮಿಲ್ನಲ್ಲಿ ಇಂದು ಅಂತ್ಯ ಸಂಸ್ಕಾರ. ವೀರಶೈವ ಸಂಪ್ರದಾಯದಂತೆ ವಿಧಿವಿಧಾನ. ಸಿಎಂ, ಡಿಸಿಎಂ ಸೇರಿ ಹಲವರು ಅಂತ್ಯಕ್ರಿಯೆಯಲ್ಲಿ ಭಾಗಿ. ದಾವಣಗೆರೆ ನಗರದಲ್ಲಿ ಶಾಲಾ ಕಾಲೇಜುಗಳಿಗೆ ಇಂದು ರಜೆ. ಮುಂದಿನ ಆದೇಶದವರೆಗೂ ವಿವಿ ಪರೀಕ್ಷೆಗಳು ಮುಂದೂಡಿಕೆ. ಡಿಸಿ ಗಂಗಾಧರ ಸ್ವಾಮಿ ಆದೇಶ. ಮತಗಳ್ಳತನ ವಿರುದ್ಧ ಕಾಂಗ್ರೆಸ್ ಕಹಳೆ. ದೆಹಲಿಯಲ್ಲಿ ರಾಹುಲ್ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ. ಬಿಜೆಪಿ ಆರ್ಎಸ್ಎಸ್ ಕಿತ್ತೊಗೆಯೋ ಶಪಥ.